ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂಬತ್ತನೇ ತರಗತಿಯ ಕನ್ನಡ ಪದ್ಯ ಭಾಗದಲ್ಲಿರುವಂಥ Bommanahalliya Kindarijogi ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ನೋಡಿ, ಇಲ್ಲಿ ಮೊದಲನೇದಾಗಿ ಕೃತಿಕಾರರ ಪರಿಚಯ ಯಾವ ರೀತಿ ಬರಿಬೇಕು ನೋಡೋಣ ಈಗ. ನೋಡಿ, ಇಲ್ಲಿ ನಾನು ನಿಮಗೋಸ್ಕರ ನೋಟ್ಸ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂಬತ್ತನೇ ತರಗತಿ ಕನ್ನಡ ಪದ್ಯಭಾಗ Bommanahalliya Kindarijogi, ಬರೆದಿರೋ ಕೃತಿಕಾರರು ಕುವೆಂಪು ಅವರು. ಕವಿ ಕೃತಿ ಪರಿಚಯ ಅಂತ ಹೇಳಿ ಬರ್ಕೋಬೇಕು ಮಕ್ಕಳ, ಹೆಡ್ಡಿಂಗು, ಓಕೆನಾ. ನೆಕ್ಸ್ಟ್ ಕವಿ ಹೆಸರು ಕುವೆಂಪು, ಅಂದರೆ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರು. ಕಾಲ ಇಪ್ಪತ್ತೊಂಬತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ನಾಲ್ಕರಿಂದ ಹನ್ನೊಂದು ನವೆಂಬರ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಸ್ಥಳ ಬಂದು ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿ. ಸ್ಥಳ ಮಕ್ಕಳ ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿ, ಕೊಪ್ಪಳ್ಳಿ ಅಂತಾಗಿತ್ತು, ಕರೆಕ್ಷನ್ ಮಾಡ್ಕೊಂಡಿದ್ದೀನಿ, ಕುಪ್ಪಳ್ಳಿ, ಓಕೆನಾ. ವೃತ್ತಿ ಬಂದು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿ ಹಾಗೂ ಕುಲಪತಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಕವನ ಸಂಕಲನ ನೋಡಿ ಇವ್ರದ್ದು: ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕೃತ್ತಿಕೆ, ಅಗ್ನಿಹಂಸ, ಪಕ್ಷಿಕಾಶಿ, ಷೋಡಶಿ, ಅನಿಕೇತನ ಮುಂತಾದವುಗಳು. ಕಾದಂಬರಿಗಳು ನೋಡಿ, ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮತ್ತು ಮಲೆ ಮಲೆಗಳಲ್ಲಿ ಮದುಮಗಳು ಬೃಹತ್ ಕಾದಂಬರಿಗಳು. ಪ್ರಶಸ್ತಿ ಕರ್ನಾಟಕ ರತ್ನ, ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿಗಳು ಮುಂತಾದವುಗಳು ಲಭಿಸಿವೆ ಮಕ್ಕಳ. ಪ್ರಸ್ತುತ ಕಾವ್ಯ ಭಾಗವನ್ನು Bommanahalliya Kindarijogi ಎಂಬ ಮಕ್ಕಳ ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ ಮಕ್ಕಳ. ಇಲ್ಲಿ ಮೊದಲನೇದಾಗಿ ಪ್ರಶ್ನೆಗಳು ಅಂತ ಕೊಟ್ಟಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಇದೆ. ಮೊದಲನೇ ಪ್ರಶ್ನೆ ನೋಡಿ, ಜಗವನ್ನು ಮೋಹಿಸಿದ ನಾದ ಯಾವುದು ಅಂತ ಕೇಳಿದ್ದಾರೆ. ಉತ್ತರ ನೋಡಿ ಮಕ್ಕಳ, ಜೋಗಿಯ ಕಿಂದರಿ ನಾದವು ಜಗವನ್ನು ಮೋಹಿಸಿತು. ಎರಡನೇ ಪ್ರಶ್ನೆ ನೋಡಿ, ಇಲಿಗಳು ಎಲ್ಲೆಲ್ಲಿಂದ ಬಂದವು? ಉತ್ತರ, ಇಲಿಗಳು ಅನ್ನದ ಮಡಿಕೆಯನ್ನು ಅಗಲಿ, ಟೋಪಿಯ ಗೂಡನ್ನು ತ್ಯಜಿಸಿ, ಅಂಗಿಯ ಜೋಬನ್ನು ಬಿಟ್ಟು, ಮಕ್ಕಳ ಕಾಲಿನ ಚೀಲವ ಬಿಟ್ಟು ಬಂದವು. ಮೂರನೇ ಪ್ರಶ್ನೆ ನೋಡಿ, ಕಿಂದರಿ ಜೋಗಿಯು ಯಾವ ನದಿಯ ಕಡೆಗೆ ಹೊರಟನು? ಕಿಂದರಿ ಜೋಗಿಯು ತುಂಗಾ ನದಿಯ ಕಡೆಗೆ ಹೊರಟನು. ನಾಲ್ಕನೇ ಪ್ರಶ್ನೆ ನೋಡಿ, ಜನರು ಏನೆಂದು ಕೂಗಿದರು? ಉತ್ತರ, ಜನರು ಜಯ ಜಯ ಜೋಗಿ ಎಂದು ಕೂಗಿದರು. ಮುಂದಿನ ಪ್ರಶ್ನೆ ನೋಡಿ ಮಕ್ಕಳ, ನೀರಿಗಿಳಿದ ಇಲಿಗಳು ಏನಾದವು? ಉತ್ತರ, ನೀರಿಗಿಳಿದ ಇಲಿಗಳು ಹೆಣವಾಗಿ ತೇಲಿದವು. ಸೆಕೆಂಡ್ ಮೈನ್ ನೋಡಿ, ಆ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಇದೆ. ಅದರಲ್ಲಿ ಮೊದಲನೇ ಪ್ರಶ್ನೆ, ಜೋಗಿಯು ಕಿಂದರಿ ಬಾರಿಸಿದಾಗ ಇಲಿಗಳು ಬಂದ ಬಗೆ ವರ್ಣಿಸಿ ಅಂತ ಕೊಟ್ಟಿದ್ದಾರೆ. ಉತ್ತರ ನೋಡಿ, ಜೋಗಿಯು ಕಿಂದರಿಯನ್ನು ಬಾರಿಸಿದಾಗ ಇಲಿಗಳು ಅನ್ನದ ಮಡಿಕೆಯನ್ನು ಬಿಟ್ಟು, ಟೋಪಿಯ ಗೂಡನ್ನು ತ್ಯಜಿಸಿ, ಜೋಬನ್ನು ಬಿಟ್ಟು, ಮಕ್ಕಳ ಕಾಲಿನ ಚೀಲವನ್ನು ತೊರೆದು ಹಾರುತ್ತಾ ಓಡುತ್ತಾ ನೆಗೆಯುತ್ತಾ ಕುಣಿಯುತ್ತಾ ಹಿಂಡು ಹಿಂಡಾಗಿ ಎಲ್ಲ ಕಡೆಗಳಿಂದಲೂ ಬಂದವು.
ನೆಕ್ಸ್ಟ್ ಪ್ರಶ್ನೆ ನೋಡಿ ಮಕ್ಕಳ, ಯಾವ ಯಾವ ಇಲಿಗಳೆಲ್ಲ ಕಿಂದರಿಯ ಧ್ವನಿ ಕೇಳಿ ಬಂದವು? ಉತ್ತರ ನೋಡಿ, ಸಣ್ಣಿಲಿ, ದೊಡ್ಡಿಲಿ, ಮೂಗಿಲಿ, ಸುಂಡಿಲಿ, ಅಣ್ಣಿಲಿ, ತಮ್ಮಿಲಿ, ಅವ್ವಿಲಿ, ಅಪ್ಪಿಲಿ, ಮೂವಿಲಿ, ಬಾವಿಲಿ, ಅಕ್ಕಿಲಿ, ತಂಗಿಲಿ, ಗಂಡಿಲಿ, ಹೆಣ್ಣಿಲಿ, ಮುದುಕಿಲಿ ಮತ್ತು ಹುಡುಗಿಲಿ. ಈ ಎಲ್ಲ ಇಲಿಗಳು ಕಿಂದರಿಯ ಧ್ವನಿ ಕೇಳಿ ಬಂದವು. ನೀವು ಎಲ್ಲಾದರೂ ಕೇಳಿದ್ರ ಮಕ್ಕಳ ಇಷ್ಟೊಂದು ಬಗೆ ಬಗೆಯಾದಂಥ ಇಲಿಗಳನ್ನ? ನಾನಂತೂ ಕೇಳಲಿಲ್ಲ. ಈ ಪದ್ಯದಲ್ಲಿ ಬಂದಾಗಲೇ ನನಗೆ ಗೊತ್ತಾಗಿದ್ದು ಇಷ್ಟು ವೆರೈಟಿಸ್ ಇಲೀಸ್ ಇದೆ ಅಂದ್ಬಿಟ್ಟು. ಮುಂದಿನ ಪ್ರಶ್ನೆ ನೋಡಿ, ಯಾವ ಬಣ್ಣಗಳ ಇಲಿಗಳು ಕಿಂದರಿ ಜೋಗಿಯತ್ತ ಧಾವಿಸಿದವು? ಉತ್ತರ ನೋಡಿ ಮಕ್ಕಳ, ನಾನಾ ಬಣ್ಣದ ಇಲಿಗಳು ಅಂದರೆ ಕೆಂಪಿನ ಇಲಿಗಳು, ಹಳದಿಯ ಇಲಿಗಳು, ಬೆಳ್ಳಿಲಿ, ಕರಿಯಿಲಿ, ಗಿರಿಯಿಲಿ, ಹೊಲದಿಲಿ, ಕುಂಕುಮ ರಾಗದ, ಚಂದನ ರಾಗದ, ಹಸುರಿನ ಬಣ್ಣದ, ಪಚ್ಚೆಯ ವರ್ಣದ, ಸಂಜೆಯ ರಾಗದ, ಗಗನದ ರಾಗದ ಇಲಿಗಳು ಕುಣಿಯುತ್ತಾ ನಲಿಯುತ್ತಾ ಸಂತೋಷದಿಂದ ಕಿಂದರಿ ಜೋಗಿಯತ್ತ ಧಾವಿಸಿದವು. ಓಕೆನಾ? ಮುಂದಿನ ಪ್ರಶ್ನೆ ನೋಡಿ, ಹೊಳೆಯ ಬದಿ ಯಾರೆಲ್ಲ ಸೇರಿದರು? ಉತ್ತರ ನೋಡಿ ಮಕ್ಕಳ, ಹೊಳೆಯ ಬದಿಯಲ್ಲಿ ಜೋಗಿ ಮತ್ತು ಎಲ್ಲ ಇಲಿಗಳು ಹಾಗೂ ಊರಿನ ಜನರೆಲ್ಲ ಸೇರಿದರು. ಇಡೀ ಮೂಷಿಕ ಗುಂಪೆ ಅಲ್ಲಿ ನೆರೆದಿತ್ತು. ಗಗನದಲ್ಲಿ ದೇವತೆಗಳು ಒಟ್ಟುಗೂಡಿದ್ದರು. ಆಗ ಮುಂದೇನಾಗಬಹುದು ನೋಡ ನೋಡಬೇಕೆಂಬ ಕುತೂಹಲದಿಂದ ಜನರೆಲ್ಲರೂ ಹೊಳೆಯ ಬದಿಯಲ್ಲಿ ಸೇರಿದ್ದರು. ಮುಂದಿನ ಪ್ರಶ್ನೆ ನೋಡಿ ಮಕ್ಕಳ, ಕಿಂದರಿ ಜೋಗಿ ಇಲಿಗಳನ್ನು ಪರಿಹರಿಸಿದ ಬಗೆ ಹೇಗೆ? ಉತ್ತರ ನೋಡಿ, ಕಿಂದರಿ ಜೋಗಿಯು ಇಷ್ಟೊಂದು ಅಪಾರವಾದ ಇಲಿಗಳ ಕಾಟವನ್ನು ಪರಿಹರಿಸಬೇಕಿತ್ತು. ಅದಕ್ಕಾಗಿ ಅವನು ಮೋಹಭರಿತ ರಾಗವನ್ನು ತನ್ನ ಕಿಂದರಿಯಿಂದ ನುಡಿಸುತ್ತಾ ಹೊಳೆಯ ನೀರಿನೊಳಗೆ ನಡೆದು ಹೋದನು. ಇಡೀ ಮೂಷಿಕ ಗುಂಪು ಅವನನ್ನು ಹಿಂಬಾಲಿಸುತ್ತಾ ಹೋಗಿ ನೀರಿನಲ್ಲಿ ಬುಳುಬುಳು ಮುಳುಗಿದವು. ನಂತರ ಅವೆಲ್ಲ ಸತ್ತು ಅದೇ ನೀರಿನಲ್ಲಿ ಹೆಣವಾಗಿ ತೇಲಿದವು. ಹೀಗೆ ಕಿಂದರಿ ಜೋಗಿ ಇಲಿಗಳ ಕಾಟವನ್ನು ಪರಿಹರಿಸಿದನು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಮೊದಲನೇ ಪ್ರಶ್ನೆ ನೋಡಿ, ಕಿಂದರಿ ಜೋಗಿಯು ಕಿಂದರಿಯನ್ನು ಬಾರಿಸಿದಾಗ ಇಲಿಗಳ ಸಮೂಹ ಹೇಗೆ ಜಮಾಯಿಸಿತು? ಉತ್ತರ ನೋಡಿ, ಕಿಂದರಿ ಜೋಗಿಯು ಕಿಂದರಿಯನ್ನು ಬಾರಿಸಿದಾಗ ಇಡೀ ಜಗವೇ ಆ ಮೋಹದಲ್ಲಿ ಮುಳುಗಿ ಹೋಯಿತು. ಬೊಮ್ಮನಹಳ್ಳಿಯ ಮೂಲೆ ಮೂಲೆಯಲ್ಲಿದ್ದ ಎಲ್ಲ ಇಲಿಗಳು ತಾವಿದ್ದ ಸ್ಥಳದಿಂದ ತಮಗೇ ಅರಿವಾಗದಂತೆ ಕಿಂದರಿಯ ಧ್ವನಿಯನ್ನು ಅರಸಿ ಬಂದವು. ಇದರಿಂದ ಸಂತೋಷಗೊಂಡ ಇಲಿಗಳು ತಮ್ಮ ಹಳ್ಳಿಗಳಲ್ಲಿ ಅಡಗಿಕೊಂಡಿದ್ದ ಅನ್ನದ ಮಡಿಕೆಯನ್ನು, ಟೋಪಿಯ ಗೂಡನ್ನು, ಅಂಗಿಯ ಜೇಬನ್ನು ಬಿಟ್ಟು ಬಂದವು. ಮಕ್ಕಳ ಕಾಲಿನ ಚೀಲವನ್ನು ಬಿಟ್ಟು ಹಾರುತ್ತಾ ನೆಗೆಯುತ್ತಾ ಓಡುತ್ತಾ ಸಂಭ್ರಮದಿಂದ ಬಂದವು. ಅವುಗಳಲ್ಲಿ ನಾನಾ ಬಣ್ಣದ ಇಲಿಗಳು ಕುಂಟಿಗಳಾಗಿದ್ದವು, ಕಿವುಡಿ ಕಿವುಡಿಲಿಗಳಾಗಿದ್ದವು, ಮೂಗಿಲಿಗಳಾಗಿದ್ದವು, ಹೆಳವಿಲಿಗಳಾಗಿದ್ದವು. ಮೂಷಿಕ ಸಂಕುಲವೇ ಕಿಂದರಿಯ ನಾದಕ್ಕೆ ಮಾರು ಹೋಗಿ ಸಂತೋಷದಿಂದ ಜೋಗಿಯನ್ನು ಹಿಂಬಾಲಿಸಿದವು ಎಂದು ಕವಿಯು ಜೋಗಿಯ ಚಮತ್ಕಾರವನ್ನು ತಿಳಿಸಿರುತ್ತಾರೆ. ಮುಂದಿನ ಪ್ರಶ್ನೆ ನೋಡಿ, ಹೊಳೆಯ ದಂಡೆಯಲ್ಲಿ ಏನೇನು ನಡೆಯಿತು? ಉತ್ತರ, ಬೊಮ್ಮನಹಳ್ಳಿಯಲ್ಲಿ ಇಲಿಗಳ ಕಾಟವೇ ಕಾಟ. ಅವುಗಳು ನಾಯಿಗಳನ್ನು ಹಿಡಿದವು, ಬಡಿದವು, ಬೆಕ್ಕುಗಳನ್ನು ಕಡಿದವು, ಊರಿನ ಜನರಿಗೂ ಮಹಾ ಉಪದ್ರವಕಾರಿಗಳಾಗಿ ಪರಿಣಮಿಸಿದವು. ಅದನ್ನು ಹೇಗಾದರೂ ಮಾಡಿ ಸ ಪರಿಹರಿಸಿ ಊರಿನ ಜನರಿಗೆ ಶಾಂತಿ ನೆಮ್ಮದಿಯನ್ನು ತರಬೇಕೆಂದು ಗೌಡನನ್ನು ಕೇಳಿದರು. ಆಗ ಗೌಡನು, ಯಾರು ಈ ಇಲಿಗಳ ಉಪದ್ರವವನ್ನು ಪೂರ್ಣವಾಗಿ ಪರಿಹರಿಸುತ್ತಾರೋ ಅವರಿಗೆ ಆರು ಸಾವಿರ ನಾಣ್ಯಗಳನ್ನು ಕೊಡುವುದಾಗಿ ಘೋಷಿಸಿದರು. ಹೀಗಾಗಿ ಊರಿಗೆ ಬಂದ ಕಿಂದರಿ ಜೋಗಿ ಜಗತ್ತೇ ಮಾರು ಹೋಗುವ ನಾದವನ್ನು ನುಡಿಸಿದನು. ನಾದಕ್ಕೆ ಮಾರು ಹೋದ ಇಲಿಗಳು ಅನ್ನದ ಮಡಿಕೆಯಿಂದ, ಟೋಪಿಯ ಗೂಡಿನಿಂದ, ಮಕ್ಕಳ ಕಾಲುಚೀಲದಿಂದ, ಅಟ್ಟದ ಮೇಲಿಂದ, ಕಣಜದ ಕಡೆಯಿಂದ, ನಾನಾ ಅಡ ನಾನಾ ಕಡೆ ಅಡಗಿಕೊಂಡಿದ್ದ ಸ್ಥಳದಿಂದ ಹೊರಬಂದವು. ಹೀಗೆ ಅಣ್ಣ, ತಂಗಿ, ಅಕ್ಕ, ತಮ್ಮ, ಅಜ್ಜ, ಅಜ್ಜಿ, ನಾನಾ ಬಣ್ಣದ ಇಲಿಗಳು, ಊನಗೊಂಡ ಇಲಿಗಳು, ಎಲ್ಲ ಇಲಿಗಳು ಸಂತೋಷದಿಂದ ಸಂತೋಷದಿಂದ ಹಾರುತ್ತಾ, ಕುಣಿಯುತ್ತಾ, ನೆಗೆಯುತ್ತಾ, ಸಂಭ್ರಮಿಸುತ್ತಾ ಜೋಗಿಯನ್ನು ಹಿಂಬಾಲಿಸಿದವು. ಜೋಗಿ ನೀರಿನ ಮೇಲೆ ನಡೆದು ಹೋದನು. ಜೋಗಿಯನ್ನು ಹಿಂಬಾಲಿಸಿದ ಇಲಿಗಳು ನೀರಿನಲ್ಲಿ ಮುಳುಗಿ ಹೆಣವಾಗಿ ತೇಲಿದವು. ಓಕೆನಾ ಮಕ್ಕಳ? ಮಕ್ಕಳ, ಇವತ್ತು ನಾವು ಒಂಬತ್ತನೇ ತರಗತಿಯ ಕನ್ನಡ ಪದ್ಯಭಾಗ ಆಗಿರುವಂಥ ಬೊಮ್ಮನಹಳ್ಳಿ ಕಿಂದರಿ ಜೋಗಿ ಪಾಠದ ಕವಿಕೃತಿ ಪರಿಚಯ ಹಾಗೂ ಪ್ರಶ್ನೋತ್ತರಗಳನ್ನ ನೋಡಿದ್ದೀವಿ. ಇನ್ನು ಇದ್ರ ಜೊತೆಗೆ ಸಂದರ್ಭದೊಡನೆ ವಿವರಿಸಿ, ಭಾಷಾಭ್ಯಾಸ ಎಲ್ಲವೂ ಇದೆ ಮಕ್ಕಳ. ಈ ವಿಡಿಯೋದಲ್ಲಿ ಅದೆಲ್ಲ ಅಪ್ಲೋಡ್ ಮಾಡೋಕ್ಕೆ ಹೆಂಗೆ ಸಾಧ್ಯ ಆಗ್ತಾ ಇಲ್ಲ. ನನ್ನ ಮುಂದಿನ ವಿಡಿಯೋದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ವೀಕ್ಷಣೆ ಮಾಡಿ. ನೀವು ಅದನ್ನೆಲ್ಲ ವೀಕ್ಷಣೆ ಮಾಡಬೇಕು ಅಂತಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋಗಳು ನಿಮಗೆ ಬರ್ತಾ ಹೋಗುತ್ತೆ ಮಕ್ಕಳ. ಇಷ್ಟಲ್ದಿನ ನಮ್ಮ ಚಾನಲಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಆಗಿದೆ, ಅದನ್ನು ಸಹ ನೀವು ವೀಕ್ಷಣೆ ಮಾಡ್ಬೋದು ಮಕ್ಕಳ. Thank you, thank you for watching. Bye bye.